ನಾನು ನಮ್ಮ ಮಾವ ಆರಾಮಾಗಿ ಸೀರಿಯಲ್ ನೋಡ್ತಾ ಕೂತಿದ್ವಿ. ನಮ್ಮ ಅತ್ತೆ ಎಂಟ್ರಿ ಕೊಟ್ಟರು ನೋಡಿ.
ಮೇಘ ಮೇಘ ಬಾರಮ್ಮ, ಲಲಿತ ಸಹಸ್ರನಾಮ ಹೇಳ್ಕೊಡ್ತೀನಿ. ಇನ್ನೇನ್ ಮುಂದಿನ ವಾರದಿಂದ ನವರಾತ್ರಿ ಶುರು. ಟಿವಿ ಸೀರಿಯಲ್ ನೋಡ್ಕೊಂಡು ಕುತ್ಕೊಂಡ್ಬಿಟ್ರೆ ಆಯ್ತಾ?
ಅಮ್ಮ, ಇವಳು ತಲೆ ತಿನ್ನ ಸ್ಟಾರ್ಟ್ ಆಯ್ತು. ಹೋಗಮ್ಮ ಎದ್ದು, ಇದ್ರೆ ನೆಮ್ಮದಿಯಾಗಿರ್ಬೇಕು ಬಿಡು.
ಇರ್ಲಿ, ಹೆಣ್ಮಕ್ಳು ಕಲ್ತ್ಕೊಳ್ಳಿ ಬಿಡ್ರಿ, ದೇವ್ರನಾಮ ಎಲ್ಲ ಕಲಿಬೇಕು ರೀ.
ಸುಮ್ಮನೆ ಯಾಕೆ ಕಲಿತಾಳೆ ನಿಧಾನಕ್ಕೆ, ನಿಧಾನ ಕಲಿತಾಳೆ.
ಇನ್ನು ಯಾವಾಗ ಕಲಿಯೋದು?
ಯಾಕೆ
ಬಾರಮ್ಮ, ನೀನ್ ಹೇಳ್ಕೊಡ್ತೀನಿ.
ಹೋಗಮ್ಮ, ತಲೆ ತಿಂತಾಳೆ ಅವಳು, ಹೋಗಮ್ಮ.
ಅಮ್ಮ, ಈ ಶ್ಲೋಕ ಎಲ್ಲ ಬೋರು ಅಮ್ಮ, ಯಾಕೆ ಕಲಿಬೇಕು ಈ ಶ್ಲೋಕ ಎಲ್ಲ?
ಯಾಕೆ ಕಲಿಬೇಕು ಅಂತಾನೆ ನಾನು ಹೇಳ್ಕೊಡ್ತೀನಿ, ನೀನ್ ಬಾ.
ಸರಿ.
ಅಮ್ಮ, ಅವಳು ಬಿಡಲ್ಲ, ಹೋಗಮ್ಮ ನೀನು ಹೋಗಮ್ಮ.
ಕೊನೆಗೂ ಕರ್ಕೊಂಡು ಹೋಗೇ ಬಿಡದಾ? ನಾನು ಏನಾಗುತ್ತೆ ನೋಡೋಣ ಅಂತ ಕೂತ್ಕೊಂಡೆ.
ಶ್ರೀಮಾತಾ ಶ್ರೀ ಮಹಾರಾಜ್ಞಿ ಶ್ರೀಮತ್ ಸಿಂಹಾಸನೇಶ್ವರಿ
ಶ್ರೀಮಾತಾ ಶ್ರೀ ಮಹಾರಾಜ್ಞಿ ಶ್ರೀಮತ್ ಸಿಂಹಾಸನೇಶ್ವರಿ
ಚಿದಗ್ನಿಕುಂಡ ಸಂಭೂತ ದೇವ ಕಾರ್ಯ ಸಮುದ್ಯತ
ಚಿದಗ್ನಿಕುಂಡ ಸಂಭೂತ ದೇವ ಕಾರ್ಯ ಸಮುದ್ಯತ
ಉದ್ಯದ್ಭಾನು ಸಹಸ್ರಾಭ ಚತುರ್ಬಾಹು ಸಮನ್ವಿತ
ಉದ್ಯದ್ಭಾನು ಸಹಸ್ರಾಭ ಚತುರ್ಬಾಹು ಸಮನ್ವಿತ
ಉದ್ಯದ್ಭಾನು ಸಹಸ್ರಾಭ ಉದ್ಯದ್ಭಾನು ಸಹಸ್ರಾಭ ಚತುರ್ಬಾಹು ಸಮನ್ವಿತ
ಓಹೋ, ನನಗೆ ಬೇರೆ ನಾಲ್ಗೆ ತಿರುಗ್ತಾ ಇಲ್ಲ, ನಮ್ಮ ಅತ್ತೆ ಬಿಡ್ತಾನೇ ಇಲ್ಲ.
ಉದ್ಯದ್ಭಾನು ಸಹಸ್ರಾಭ ಚತುರ್ಬಾಹು ಸಮನ್ವಿತ
ರಾಗಸ್ವರೂಪ ಪಾಷಾಢ್ಯ ಕ್ರೋಧಾಕಾರಾಂಕುಶೋಜ್ವಲ
ರಾಗಸ್ವರೂಪ ಪಾಷಾಢ್ಯ ಕ್ರೋಧಕಾರಾಂಕುಶೋಜ್ವಲ
ಮನೋರೂಪೇಕ್ಷು ಕೋದಂಡ ಪಂಚತನ್ಮಾತ್ರ ಸಾಯಕ
ಮನೋರೂಪೇಕ್ಷು ಕೋದಂಡ ಪಂಚತನ್ಮಾತ್ರ ಸಾಯಕ
ನಿಜಾರುಣ ಪ್ರಭಾಪೂರ ಮಜ್ಜದ್ ಬ್ರಹ್ಮಾಂಡ ಮಂಡಲ
ನಿಜಾರುಣ ಪ್ರಭಾಪೂರ.
ನಿಜಾರುಣ ಪ್ರಭಾಪೂರ.
ಅಮ್ಮ, ದಿನ ಪೂಜೆ ಮಾಡಕ್ಕೆ ಶ್ಲೋಕ ಎಲ್ಲ ಕಲ್ತ್ಕೊಳ್ಳೋಕೆ ನಮ್ಗೆ ಎಲ್ಲಿ ಟೈಮ್ ಇರುತ್ತೆ?
ಟೈಮ್ ಮಾಡ್ಕೋಬೇಕು ಮೇಘ. ದೇವರು ನಮ್ಗೆ ಇಪ್ಪತ್ನಾಲ್ಕು ಗಂಟೆ ಟೈಮ್ ಕೊಟ್ಟಿದ್ದಾನೆ. ಈ ಶ್ಲೋಕ ಪೂರ್ತಿ ಹೇಳಕ್ಕೆ, ಲಲಿತ ಸಹಸ್ರನಾಮ ಪಾರಾಯಣ ಮಾಡಕ್ಕೆ ಮೂವತ್ ನಿಮಿಷ ಸಾಕು. ನೀನೀಗ ಸೀರಿಯಲ್ ನೋಡ್ತಿದ್ದಲ್ಲ, ಅದ್ರಲ್ಲಿ ಒಂದ್ ಸೀರಿಯಲ್ ಮಿಸ್ ಮಾಡು, ಈ ಲಲಿತ ಸಹಸ್ರನಾಮ ಓದು. ನೋಡ್ಬೇಗ, ದೇವಾನು ದೇವತೆಗಳೆಲ್ಲ ಈ ನಾರದ್ರು ಇದ್ರಲ್ಲ, ಅವ್ರನ್ನ ಕರೆದ್ರಂತೆ. ನೋಡಪ್ಪ, ಭೂಲೋಕಕ್ಕೋಗಿ ಅಲ್ಲಿನ ಪ್ರಜೆಗಳಿಗೆ ಅಥವಾ ಜನರಿಗೆ ನೀನ್ ಹೇಳು, ನೀವೆಲ್ಲರೂ ಮೂರ್ ಹೊತ್ತು ಪೂಜೆ ಮಾಡಿ ಒಂದೊತ್ತು ಊಟ ಮಾಡು ಅಂತ ನಾರದರ ಕೈ ಹೇಳ್ ಕಳ್ಸಿದ್ರು. ಈ ನಾರದರು ಮೊದ್ಲೇ ಸ್ವಲ್ಪ ಕನ್ಫ್ಯೂಸ. ಅವರು ಭೂಲೋಕಕ್ಕೆ ಬರೋ ಅಷ್ಟರಲ್ಲಿ, ಏ ಪ್ರಜೆಗಳೇ, ನೀವೆಲ್ಲ ಮೂರ್ ಹೊತ್ತು ಊಟ ಮಾಡಿ ಒಂದೊತ್ತು ಪೂಜೆ ಮಾಡಿ ಅಂದ್ಬಿಟ್ರು. ಆ ಒಂದೊತ್ತನ್ನು ಮಿಸ್ ಮಾಡ್ತೀನಿ ಅಂತ ಹೇಳ್ತೀಯಲ್ಲಮ್ಮ, ಒಂದೊತ್ತಾದ್ರೂ ನಾವು ದೇವ್ರ ಹೊತ್ತು ಪೂಜೆ ಮಾಡ್ಬೇಕಲ್ವಾ? ದೇವ್ರಾಗ್ಲೇ ಅಲ್ವಾ ನಮ್ಗೆ ಸುಖ ಶಾಂತಿ ನೆಮ್ಮದಿ ಕೊಡೋದು.
ಹೌದು, ಇನ್ಮೇಲೆ ನಾನು ಶ್ಲೋಕ ಕಲ್ತ್ಕೊಂಡು ಪೂಜೆ ಮಾಡ್ತೀನಿ.
ಖಂಡಿತ ಕಲ್ತ್ಕೊ, ಖಂಡಿತ. ಏನಕ್ಕೆ ಈ ಶ್ಲೋಕನ ಹೇಳ್ಬೇಕು ಅಂತ ಕೇಳೋದಿಲ್ಲ, ನಮ್ಮ ಮನಸ್ಸಿನ ನೆಮ್ಮದಿಗಾಗಿ. ಮತ್ತೆ ಲಲಿತ ಸಹಸ್ರನಾಮ ದಿನ ಹೇಳೋದ್ರಿಂದ ನಮ್ಮ ಮನೇಲಿರುವ ದುಷ್ಟಶಕ್ತಿಗಳೆಲ್ಲ ನಿವಾರಣೆ ಆಗತ್ತೆ. ನಮ್ಮ ಮೇಲೆ ಯಾವ್ದಾದ್ರೂ ವಾಮಾಚಾರ ಪ್ರಯೋಗ ಆಗಿದ್ರೆ ಅದು ಸಹ ದೂರ ಆಗುತ್ತೆ. ಜೊತೆಗೆ ದೇವ್ರ ಪೂಜೆ ಮಾಡೋದ್ರಿಂದ ನಮ್ಗೆ ಶಾಂತಿ, ನೆಮ್ಮದಿ, ಸುಖ, ಸಂತೋಷ ಎಲ್ಲವೂ ಸಿಗುತ್ತೆ. ಅದಕ್ಕೆ ನಾವು ಈ ಲಲಿತ ಸಹಸ್ರನಾಮ ದಿನ ಪಾರಾಯಣ ಮಾಡ್ಬೇಕು. ಇದನ್ನ ಕಲ್ತ್ಕೊಳ್ಳೋದ್ರಿಂದ ಏನ್ ನಷ್ಟ ಇಲ್ವಲ್ಲ?
ಹೌದು,
ಇಷ್ಟೆಲ್ಲ ಕೇಳಿದ್ಮೇಲೆ ನಾನು ಯಾಕೆ ಕಲಿಬಾರ್ದು ಅಂತ ಇವಾಗ ಪ್ರತಿದಿನ ಕಲಿತಾ ಇದ್ದೀನಿ. ನೀವು ಕಲಿತೀರಾ ಅಲ್ವಾ? Thank you for watching this video. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. See you in next vlog. Bye.